ಇವಾಗ ನಮ್ಮ ಮಧ್ಯದಲ್ಲಿರುವಂಥ ಅಂಬಿಕಕ್ಕಿ ಅವರು ಬಂದು ದೈವ ಸಂದೇಶವನ್ನು ತಿಳಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕೂಡಿ ಬಂದಿರುವ ನಿಮ್ಮೆಲ್ಲರಿಗೂ ಹಾಗೂ ವೇದಿಕೆಯಲ್ಲಿರುವಂಥ ದೈವ ಸೇವಕರಿಗೂ ಪರಿಶುದ್ಧ ಯೇಸುವಿನ ನಾಮದಲ್ಲಿ ವಂದನೆಗಳನ್ನು ತಿಳಿಸ್ತೇನೆ ಪ್ರಿಯರೇ. ಈ ಸಮಯದಲ್ಲಿ ತನ್ ತಂದೆಯಾದ ದೇವರು ನಮಗೆ ಅವಕಾಶ ಕೊಟ್ಟಿದ್ದಾನೆ, ಅದನ್ನು ಬಳಸಿಕೊಳ್ಬೇಕಂತ ನಾನು ಕೂಡ ಒಂದು ನಾಲ್ಕು ವಾಕ್ಯನ ಓದಿಕೊಂಡು ಬಂದಿದ್ದೀನಿ.
ಓದ್ತೀರಾ? ಪ್ರೇಮ ಹ್ಞೂ ಹಾಂ, ಎಲ್ಲರ ಜೊತೆ ಚೆನ್ನಾಗಿ.
ಆ ದೇವರು ಎಷ್ಟು ಜ್ಞಾನವನ್ನು ಕೊಟ್ಟಿದ್ದಾನೆ ನನಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ ಪ್ರಿಯರೇ. ಅದೇನಾದರೂ ತಪ್ಪಿದರೆ ಮತ್ತೆ ನೀವು ಬೇಕಾದರೆ ನನಗೆ ತಿಳಿಸಿ ಹೇಳ್ಬೋದು. ದೇವರು ನಾವು ಮಕ್ಕಳನ್ನು ಹೇಗೆ ಪ್ರೀತಿ ಮಾಡ್ತೀವಿ, ಮಕ್ಕಳನ್ನು ಯಾವ ರೀತಿಯಲ್ಲಿ ಮುದ್ದು ಮಾಡ್ತೀವಿ ಅಂತ ದೇವರು ಕೂಡ ಒಂದು ವಾಕ್ಯದಲ್ಲಿ ಹೇಳಿದಾನೆ ಪ್ರಿಯರೇ. ದೇವರ ಪ್ರೀತಿ ಹೇಗೆ, ನಮ್ಮ ಪ್ರೀತಿ ಹೇಗೆ ಅನ್ನೋದು ನೋಡಿಕೊಳ್ಳೋಣ ಪ್ರಿಯರೇ. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಒಂದನೇ ವಚನ. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಒಂದನೇ ವಚನ.
ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ
ಕಂದ, ನನ್ನ ಉಪದೇಶವನ್ನು ಮರೆಯಬೇಡ,
ನನ್ನ ಆಜ್ಞೆಗಳನ್ನು
ಆಜ್ಞೆಗಳನ್ನು
ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸು, ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನು ಉಂಟು ಮಾಡುವವು.
ಮನಪೂರ್ವಕವಾಗಿ ನಡೆಸು ನಡೆಸು ಹೆಚ್ಚಿಸಿ ನಿನ್ನ ಆಶೆಯನ್ನು.
ನೋಡಿ ಪ್ರಿಯರೇ, ದೇವರು ಯಾವ ರೀತಿಯಾಗಿ ನಮ್ಮನ್ನು ಕರಿತಾ ಇದ್ದಾನಂದರೆ, ನಾವು ಕೂಡ ಮಕ್ಕಳಿಗೆ ಒಂದು ಹೆಸರನ್ನು ಇಟ್ಟಿರ್ತೀವಲ್ಲ ಪ್ರಿಯರೇ, ಪುಟ್ಟ ಕಂದ ಅಂತೇಳಿ. ಅದು ದೇವರು ತನ್ನ ಮನಸ್ಸಿನಿಂದ ಕಂದ ಕಂದ ಅಂತಿದ್ದಾನೆ ಪ್ರಿಯರೇ. ಅಂದರೆ ಯಾವ ಮಕ್ಕಳಾದರೂ ಕೂಡ ಅವ್ರ ಹೆಸ್ರು ಕರೆದ್ರೆ ಬರ್ತಾರಿಲ್ಲ ಗೊತ್ತಿಲ್ಲ ಪ್ರಿಯರೇ, ಒಂದು ವೇಳೆ ನಾವು ಪ್ರೀತಿಯಿಂದ ಕಂದ ಮುದ್ದು ಅಂತ ಕರೆದ್ರೆ ಬಂದ ಬರ್ತಾರೆ ಪ್ರಿಯರೇ. ಅದಕ್ಕೆ ದೇವರು ಹೇಳ್ತಿದ್ದಾನೆ, ನನ್ನ ಉಪದೇಶವನ್ನು ಮರೆಯಬೇಡ. ಅಂದರೆ ನನ್ನ ಉಪದೇಶವನ್ನು, ನಾನು ಹೇಳಿರ್ತಕ್ಕಂಥ ಮಾತುಗಳನ್ನು ಮರೆಯಬೇಡ ಪ್ರಿಯರೇ, ಮರೆಯಬೇಡ ಮಕ್ಕಳಂತ ಹೇಳ್ತಾನೆ ಪ್ರಿಯರೇ. ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸು. ನಾವು ಹೇಳಿದ್ರೆ ಮಕ್ಕಳು ಕೇಳ್ತಾರ ಪ್ರಿಯರೇ? ಒಂದು ಸರಿ ಹೇಳಿದ್ರೆ, ಎರಡು ಸರಿ ಹೇಳಿದ್ರೆ ಕೇಳಲ್ಲ ಪ್ರಿಯರೇ. ಅದೇ ಮುದ್ದಾಗಿ ಒಂದು ತಾಳ್ಮೆಯಿಂದ ಮಕ್ಳಿಗೆ ಏನಾದರೂ ಹೇಳಿದ್ರೆ ಅವರು ಒಂದು ಒಂದು ಸರ್ತಿ ಇಲ್ಲ ಅಂದರೆ ಮತ್ತೊಂದು ಸರಿ ಹೇಳಿದ್ರೆ ಅದು ನಾವು ಹೇಳಿದ ಮಾತನ್ನು ಪಾಲಿಸ್ತಾರಲ್ಲ ಪ್ರಿಯರೇ. ಅದೇ ರೀತಿಯಾಗಿ ದೇವರು ಹೇಳ್ತಾನೆ, ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ, ಅಂದರೆ ಕಾಟಾಚಾರಕ್ಕಾಗಿ ನನ್ನ ಮಾತುಗಳನ್ನು ಕೇಳಬೇಡ್ರಿ, ನನ್ನ ಮನಪೂರ್ವಕವಾಗಿ ನನ್ನ ಮಾತುಗಳನ್ನು ಕೇಳ್ರಿ ಅಂತ ಹೇಳ್ತಾನೆ ಪ್ರಿಯರೇ. ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ಉಂಟು ಮಾಡುವವು. ಅಂದರೆ ದೇವ್ರ ಮಾತು ಕೇಳಿರ್ತಕ್ಕಂಥ ನಮಗೆ ಯಾವತ್ತು ಯಾವ ಕೇಡು ಕೂಡ ಆಗೋದಿಲ್ಲ ಪ್ರಿಯರೇ. ಯಾರಾದರೂ ನಮ್ಮ ಮಕ್ಕಳಿಗೆ ಯಾವಾಗಲೂ ಒಳ್ಳೆಯದನ್ನು ಬಯಸ್ತೀವಲ್ಲ ಪ್ರಿಯರೇ, ನಾವು ಯಾವಾಗಲೂ ಅಲ್ಲಿ ಏನಾರು ಕಲ್ಲಿತ್ತಂದರೆ ಎಡುತ್ತೀರಿ ಹೋಗ್ಬೇಡ ಅಂತ ಹೇಳ್ತೀವಿ, ಏನಾದರೂ ಹಂಗೆ ಹೋಗ್ರಿ ಅಂತ ಹೇಳ್ತೀವ ಪ್ರಿಯರೇ? ಹೇಳೋದಿಲ್ಲ ಮಕ್ಕಳಿಗೆ. ಅದೇ ರೀತಿಯಾಗಿ ದೇವ್ರು ಹೇಳ್ತಾನೆ, ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸುತ್ತವೆ, ನಿನಗೆ ಸುಕ್ಷೇಮವನ್ನು ಉಂಟು ಮಾಡುತ್ತವೆ ಅಂತ ಹೇಳ್ತಾನೆ ಪ್ರಿಯರೇ. ಯಾವತ್ತು ನನ್ನ ಮಾತು ಕೇಳಿರ್ತಕ್ಕಂಥ ನೀವುಗಳು ಯಾವತ್ತು ಕೂಡ ಕೆಟ್ಟ ದಾರಿಯಲ್ಲಿ ನಡೆಯದಂತೆ, ಯಾವತ್ತು ನಿಮಗೆ ಕೆಟ್ಟದಾಗದಂತೆ ನಾನು ನೋಡಿಕೊಳ್ತೀನಿ ಅನ್ನೋದೊಂದು ಈ ರೀತಿಯಲ್ಲಿ ಹೇಳ್ತಾನೆ ಪ್ರಿಯರೇ. ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಅಪೊಸ್ತಲರು ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ.
ಆದ್ದರಿಂದ ದೇವರು ನಿಮ್ಮ
ಆದ್ದರಿಂದ
ದೇವರು ನಿಮ್ಮ
ನಿಮ್ಮ
ದೇವರು ನಿಮ್ಮ
ಪಾಪಗಳನ್ನು ಪಾಪಗಳನ್ನು
ಪಾಪಗಳನ್ನು
ಪಾಪಗಳನ್ನು
ಅಳಿಸಿಬಿಡುವ ಹಾಗೆ
ಅಳಿಸಿಬಿಡುವ ಹಾಗೆ
ಅಳಿಸಿಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ.
ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ.
ನೋಡ್ರಿ ಪ್ರಿಯರೇ, ಅಷ್ಟು ಮುದ್ದಾಗಿ ಹೇಳಿದ್ರಲ್ರಿ ಪ್ರಿಯರೇ ದೇವರು ದೇವರು ನನ್ನ ಆಜ್ಞೆಗಳನ್ನು ಮೀರಬಾಡ್ರಿ, ನೀವು ಯಾವುದೇ ರೀತಿಯಾಗಿ ಕಾಟಾಚಾರಕ್ಕಾಗಿ ನನ್ನ ಮಾತುಗಳನ್ನು ಕೇಳಬೇಡ್ರಿ. ಯಾವ ರೀತಿಯಲ್ಲಾದರೂ ದೇವರು ಎಷ್ಟೋ ದೈವ ಸೇವಕರಿಂದ ನಾವು ದೇವರ ಮಾತುಗಳನ್ನು ತಿಳ್ಕೊಂಡಿದ್ದೀವಿ, ಬೈಬಲ್ ಕೂಡ ಓದ್ತಿದ್ದೀವಿ, ಅದಕ್ಕಾಗಿ ಹೇಳ್ತಿದ್ದಾನೆ ಪ್ರಿಯರೇ. ಆದ್ದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಅಂದರೆ ಹಿಂದೆ ನಾವು ಇರ್ತಕ್ಕಂಥ ರೀತಿನೇ ಬೇರೆ, ಈಗ ದೇವರನ್ನು ತಿಳಿದುಕೊಂಡ ಮೇಲೆ ನಾವು ಇರ್ತಕ್ಕಂಥ ರೀತಿನೇ ಬೇರೆ. ಅದಕ್ಕೋಸ್ಕರ ಹಿಂದೆ ಇರ್ತಕ್ಕಂಥ ದಾರಿಗೆ ನಡಿಬೇಡ್ರಿ. ಅದನ್ನು ಬೇಕಾದರೆ ಪಶ್ಚಾತ್ತಾಪ ಅಂದರೆ ತಪ್ಪು ಪಶ್ಚಾತ್ತಾಪಕ್ಕಿಂತ ಹೆಚ್ಚಿಂದ ಇದು ಯಾವುದಿಲ್ಲ ಪ್ರಿಯರೇ. ಅದಕ್ಕೋಸ್ಕರ ದೇವರು ಹೇಳ್ತಾನೆ, ಪಶ್ಚಾತ್ತಾಪ ಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ ಅಂತ ಹೇಳ್ತಾನೆ ಪ್ರಿಯರೇ. ಪಶ್ಚಾತ್ತಾಪಕ್ಕಿಂತ ಹೆಚ್ಚಿಂದು ಇನ್ನೂ ಒಂದು ಶಿಕ್ಷೆ ಬೇರೆ ಇಲ್ಲ ಪ್ರಿಯರೇ. ಪಶ್ಚ ಮನಸ್ಸಿನಿಂದ ಪಶ್ಚಾತ್ತಾಪ ಪಟ್ಟರೆ ಆ ಶಿಕ್ಷೆ ಇನ್ನೊಂದು ಇರೋದಿಲ್ಲ ಪ್ರಿಯರೇ. ಅದೇ ದೊಡ್ಡ ಶಿಕ್ಷೆ ಆ ಮನುಷ್ಯನಿಗೆ. ಅದಕ್ಕೆ ದೇವರು ಹೇಳ್ತಾನೆ, ಆ ಪಶ್ಚಾತ್ತಾಪದಿಂದ ನೀನು ಮುಂದಾಗು, ಆ ಪಶ್ಚಾತ್ತಾಪ ಪಟ್ಟು ಹಿಂದಿನದನ್ನು ಮರೆತು ಮುಂದೆ ಯಾವ ರೀತಿಯಾಗಿ ಜೀವಿಸಬೇಕಂತ ದೇವರು ಹೇಳ್ತಿದ್ದಾನೆ ಅದನ್ನು ಪಾಲಿಸ್ಬೇಕಂತ ಹೇಳ್ತಾನೆ ಪ್ರಿಯರೇ. ಅದೇ ರೀತಿಯಾಗಿ ಇನ್ನೊಂದು ನೋಡ್ಕೊಳ್ಳೋಣ ಪ್ರಿಯರೇ, ಲೂಕ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ಲೂಕ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ.
ಉಪ್ಪಂತೂ ಒಳ್ಳೆಯ ಪದಾರ್ಥವೇ, ಉಪ್ಪು ಸಹ ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ
ಉಪ್ಪಂತೂ ಒಳ್ಳೆಯ ಪದಾರ್ಥವೇ, ಉಪ್ಪು ಸಹ ಸಪ್ಪಗಾದರೆ ಅದಕ್ಕೆ ಇನ್ನಾವತರಿಂತ ರುಚಿ ಬಂದಿತು?
ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ,
ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ, ಅದನ್ನು ಹೊರಗೆ ಬಿಸಾಡುತ್ತಾರೆ.
ಹೊರಗೆ ಬಿಸಾಡುತ್ತಾರೆ.
ನೋಡ್ರಿ ಪ್ರಿಯರೇ, ದೇವರು ಎಷ್ಟೆಲ್ಲ ವಾಕ್ಯಗಳ ಮುಖಾಂತರ, ಎಷ್ಟೆಲ್ಲ ದೈವ ಸೇವಕರ ಮುಖಾಂತರ ನಮಗೆ ತಿಳಿಸಿಕೊಟ್ಟ ವಾಕ್ಯವನ್ನು ಕೇಳಿ ಕೂಡ ನಾವು ಅದೇ ದಾರಿಯಲ್ಲಿ ನಡೀತಾ ಇದ್ದೀವಿ, ಸುಮ್ಕೆ ಕಾಟಾಚಾರಕ್ಕೆ ಆ ಮಾತುಗಳನ್ನು ಕೇಳ್ತಾ ಇದ್ದೀವಿ ಅಂದರೆ ಪ್ರಿಯರೇ, ದೇವರು ಕೊನೆಯದಾಗಿ ಹೇಳ್ತಾನೆ ಪ್ರಿಯರೇ, ನಿನಗಂತೂ ನನ್ನ ಮಾತುಗಳನ್ನು ಕೇಳದಿದ್ದರೆ ನಿನಗೆ ವಿಧಿ ತಪ್ಪಿದ್ದಲ್ಲ ಅಂತ ರೀತಿಯಲ್ಲಿ ಉಪ್ಪಂತೂ ಒಳ್ಳೆಯ ಪದಾರ್ಥವೇ. ನಾವು ಏನು ಮಾಡಿದ್ರು, ವೆಜ್ ಮಾಡಿದ್ರು ನಾನ್ ವೆಜ್ ಮಾಡಿದ್ರು ನಮಗೆ ಉಪ್ಪು ರುಚಿಕರವಾಗಿ ಬೇಕೇ ಬೇಕು ಪ್ರಿಯರೇ. ಉಪ್ಪನ್ನು ಮಾತ್ರ ನಾವು ಮರೆಯೋದಿಲ್ಲ. ಏನು ಹಾಕದಿದ್ರು ಕೂಡ, ಖಾರ ಕಡಿಮೆ ಹಾಕಿದ್ರು ಕೂಡ ಉಪ್ಪನ್ನು ಹಾಕ್ಲೇಬೇಕು ನಾವು. ಅದೇ ರೀತಿಯಾಗಿ ದೇವರು ನಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಿದ್ದಾನೆ, ಉಪ್ಪು ಸಪ್ಪಾಗಾದರೆ ಅದಕ್ಕೆ ಇನ್ಯಾವ ರುಚಿ ಇತ್ತು? ಉಪ್ಪೇ ಇಲ್ಲಾಂದರೆ ನಾವು ಏನು ಮಾಡಿದ್ರು ಕೂಡ ಅದು ರುಚಿ ಆಗುತ್ತಾ ಪ್ರಿಯರೇ? ಯಾವುದು ಮಾಡಿದ್ರು ಕೂಡ ಅದಕ್ಕೂ ರುಚಿ ಇಲ್ಲ. ಅಂದರೆ ನಮ್ಮ ಜೀವನದಲ್ಲಿ ನಾವು ಬದಲಾಗದೇ ಇದ್ದರೆ ನಮಗೆ ವಿಧಿ ತಪ್ಪಿದ್ದಲ್ಲ ಅನ್ನೋ ರೀತಿಯಲ್ಲಿ ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ. ಅಂದರೆ ಪ್ರಿಯರೇ, ನಾವು ಮಾಡಿದ್ದು ಅದು ಚೆನ್ನಾಗಿ ಆಗಿಲ್ಲ ಅಂದರೆ ಯಾರಾದರೂ ತಿಂತಾರ? ಒಂದೊಂದು ಸರ್ತಿ ನಾಯಿ ಕೂಡ ಮುಟ್ಟಲ್ಲ ಪ್ರಿಯರೇ. ಅದೇನಾರು ಅನಿಸಿತು ಚೆನ್ನಾಗಿ ಆಗಿಲ್ಲ ಅಂದರೆ, ಅಂದರೆ ನಾಯಿಕ್ಕಿಂತ ಕೀಳು ಆಗಬಾರ್ದು ಅನ್ನೋದೊಂದು ಇಲ್ಲಿ ಪ್ರಿಯರೇ. ದೇವರು ನಂಬಿರ್ತಕ್ಕಂಥ ನಾವು ಯಾವ ರೀತಿಯಲ್ಲಿ ಇರಬೇಕು, ಯಾವ ರೀತಿ ದೇವರ ವಾಕ್ಯವನ್ನು ನಾವು ನಿಷ್ಠೆಯಿಂದ ಪ್ರಯೋಜನೆಯಿಂದ ತಂದೆ ದೇವರ ಮಾತನ್ನು ಕೇಳಿ ಯಾವ ರೀತಿ ಬದಲಾಗಬೇಕಂದ್ರೆ ಪ್ರಿಯರೇ, ಅದನ್ನು ಹೊರಗೆ ಬಿಸಾಡುತ್ತಾರೆ ಅಂತ. ನೋಡಿ ಪ್ರಿಯರೇ, ನಾವು ಮನೆ ಹತ್ರ ಯಾವುದಾದ್ರೂ ಗಿಡಗಳನ್ನು ಇಟ್ಟರೆ ಹಣ್ಣುಗಳು ಕಾಯಿಗಳಾದರೆ ಮಾತ್ರ ಆ ಗಿಡಕ್ಕೆ ನಾವು ಗೊಬ್ಬರನ ಹಾಕ್ತೀವಿ, ಎಣ್ಣೆ ಹೊಡಿತೀವಿ, ದಿನ ಪ್ರತಿದಿನ ನಾವು ನೀರನ್ನು ಹಾಕಿ ಆ ಗಿಡನ ಬೆಳೆಸ್ತೀವಿ ಪ್ರಿಯರೇ. ಅದು ಏನಾದರೂ ಒಣಗೋದ್ರೆ ಅದನ್ನು ಮಂತಿ ಹಾಕಿಟ್ಟು ನೀರು ಹಾಕ್ತೀವ ಪ್ರಿಯರೇ? ಹಾಕೋದಿಲ್ಲ. ಯಾಕಂದರೆ ಅದು ನಮಗೆ ಪ್ರಯೋಜನವಿಲ್ಲ. ಯಾಕಂದರೆ ಒಣಗೋಗಿರ್ತಕ್ಕಂಥ ಗಿಡದಿಂದ ನಮ್ಗೆ ಏನಾದ್ರು ಸಿಗುತ್ತಾ? ಸಿಗೋದಿಲ್ಲ ಪ್ರಿಯರೇ. ಅದಕ್ಕೆ ಹೇಳ್ತಾನೆ ದೇವರು, ಅದನ್ನು ಹೊರಗೆ ಬಿಸಾಡುತ್ತಾರೆ. ಅಂದರೆ ನಮ್ಮನ್ನು ಕೂಡ ದೇವರು ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಅದನ್ನು ನಾವು ಅರ್ಥ ಮಾಡಿಕೊಳ್ಳದೆ ನಾವು ಅದೇ ರೀತಿಯಲ್ಲಿ ಜೀವನ ಮಾಡ್ತೀವಿ ಅಂದರೆ ನಮಗೆ ಮುಂಚಿತವಾಗಿ ಹೇಳ್ತಾನೆ ಪ್ರಿಯರೇ, ಎಂದಾದರೂ ಒಂದು ದಿವಸ ನಿಮ್ಮನ್ನು ಕೂಡ ನಾನು ಹೀಗೆ ಹೊರಗೆ ಬಿಸಾಡ್ತೇನೆ ಅಂತ. ಇನ್ನೊಂದು ಪತ್ರಿಕೆ ನೋಡ್ಕೊಂಡು ನಮ್ಮ ಪ್ರಿಯರೇ, ರೋಮದವರಿಗೆ ಹದಿಮೂರನೇ ಅಧ್ಯಾಯ ಎಂಟನೇ ವಚನ.
ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು
ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು
ಬೇರೆ ಯಾವ ಸಾಲವೂ ನಿಮಗೆ ಇರಬಾರದು.
ಬೇರೆ ಯಾವ ಸಾಲವು ಇರಬಾರದು. ನೋಡ್ರಿ ಪ್ರಿಯರೇ, ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ಇರಬಾರದು. ನಾವು ಖಾರ ಕೊಟ್ರೆ ಖಾರ ಇಸ್ಕೊಂತೀವಿ ಪ್ರಿಯರೇ, ಪಕ್ಕದ ಮನೆಯವ್ರಿಗೆ ಕೊಟ್ರೆ ರೊಕ್ಕ ಕೊಟ್ರೆ ರೊಕ್ಕ ಇಸ್ಕೊಂತೀವಿ, ಇನ್ನೊಂದು ಕೊಟ್ರೆ ಇನ್ನೊಂದು ಇಸ್ಕೊಂತೀವಿ. ಆದ್ರೆ ಪ್ರೀತಿ ಮಾಡಿದ್ನ ವಾಪಸ್ ಕೊಡಂತ ಕೇಳ್ತೀವ ಪ್ರಿಯರೇ? ಕೇಳಕ್ ಕೊಡ್ತಾರ ಅವರು? ನಾನು ಎಷ್ಟು ಮಾಡಿದ್ದೀನಿ ಅಷ್ಟು ನನ್ಗೆ ಕೊಡಂದ್ರೆ ಕೊಡ್ತಾರ? ಕೊಡ್ತಾರ ಪ್ರಿಯರೇ ಯಾರಾದರೂ? ಎಷ್ಟು ಪ್ರೀತಿ ಮಾಡಿದೆ ಅಂತ ಕೇಳಿದ್ರೆ ನಿಮಗೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಹೇಳಕ? ಇಲ್ಲ ಪ್ರಿಯರೇ. ಅದಕ್ಕೆ ಒಬ್ಬರನ್ನೊಬ್ಬರು ಪ್ರೀತಿಸಬೇಕಾ ಋಣವೇ ಹೊರತು ಬೇರೆ ಯಾವ ಸಾಲವು ನಿಮಗೆ ಇರಬಾರದು. ಮತ್ತೊಬ್ಬರನ್ನು ಪ್ರೀತಿಸುವವನು ಧರ್ಮ ಪ್ರಮಾಣವನ್ನೆಲ್ಲ ನೆರವೇರಿಸುತ್ತಾನೆ.
ಧರ್ಮ ಪ್ರಮಾಣವನ್ನೆಲ್ಲ ನೆರವೇರಿಸಿದ್ದಾನೆ.
ಅಂದರೆ ದೇವರ ವಾಕ್ಯವನ್ನು, ಈ ಬೈಬಲನ್ನು ತಿಳಿದುಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಮಕ್ಕಳು ಪ್ರತಿಯೊಬ್ಬರು ಈ ಪಾಲನೆಯನ್ನು ದೇವರೇ ನನಗೆ ಕೊಟ್ಟಿದ್ದೀಯಾ, ನಾನು ಪ್ರೀತಿ ಮಾಡಿದ್ದೀನಿ, ವಾಪಸ್ ಅದು ಕೊಡು ಅಂತಂದರೆ ಯಾರು ಕೊಡಲ್ಲ ಪ್ರಿಯರೇ. ಅದಕ್ಕೋಸ್ಕರ ದೇವ್ರು ಹೇಳ್ತಾನೆ, ಈ ಇದನ್ನು ತಿಳಿದುಕೊಂಡವರು ಯಾರು ಕೂಡ ಆ ರೀತಿಯಲ್ಲಿ ಇರೋದಿಲ್ಲ ಪ್ರಿಯರೇ. ಅದಕ್ಕೋಸ್ಕರ ಮುಂದೆ ಹೇಳ್ತಾನೆ ನೋಡು ಪ್ರಿಯರೇ, ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು, ಕದಿಯಬಾರದು, ಪರರ ಸೊತ್ತನ್ನು ಆಶಿಸಬಾರದು.
ವ್ಯಭಿಚಾರ ಮಾಡಬಾರದು, ಹತ್ಯೆ ಮಾಡಬಾರದು, ಕದಿಯಬಾರದು, ಪರರ ಸೊತ್ತನ್ನು ಆಶಿಸಬಾರದು.
ಈ ಮೊದಲಾದ ಎಲ್ಲ ಕಟ್ಟಳೆಗಳು ನಿನ್ನ ನೆರೆಯವರನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬ ಒಂದು ಮಾತಿನಲ್ಲೇ ಅಡಕವಾಗಿದೆ.
ಈ ಮೊದಲಾದ ಎಲ್ಲಾ ಕಟ್ಟಳೆಗಳು ನಿನ್ನ ನೆರೆಯವರನ್ನು ನಿನ್ನಂತೆಯೇ ಪ್ರೀತಿಸಬೇಕು ಅಡಕವಾಗಿದೆ.
ಅಂದರೆ ಪ್ರಿಯರೇ, ಎಷ್ಟೆಲ್ಲ ಹೇಳಿದ್ರು ಕೂಡ ನಾವು ಅಲ್ಲಿಗೆ ಬರ್ತೀವಿ ಪ್ರಿಯರೇ. ಎಷ್ಟು ಹೇಳಿದ್ರು ಕೂಡ ಅದೇ ಜಾಗಕ್ಕೆ ಬಂದು ನಿಂದಿರ್ತೀವಿ. ಅದಕ್ಕೆ ದೇವರು ಹೇಳ್ತಾನೆ, ಇದನ್ನು ತಿಳಿದುಕೊಂಡವರು ಯಾರು ಕೂಡ ಈಗ ಹೇಳಿರ್ತಕ್ಕಂಥ ಮಾತುಗಳು ಯಾವತ್ತು ಕೂಡ ಪಾಲಿಸಲ್ಲ ದೇವ್ರಿ. ತಿ ಹೇಳಿರ್ತಕ್ಕಂಥ ಮಾತುಗಳು ಮಾಡಬಾರ್ದಂದ್ರೆ ವ್ಯಭಿಚಾರ ಮಾಡಬಾರ್ದಂತ ಪ್ರಿಯರೇ. ನಮ್ಗೆ ಯಾಕೆ ಬೇಕು ಪ್ರಿಯರೇ? ಎಲ್ಲರೂ ತಿಳಿದುಕೊಂಡಿರ್ತಕ್ಕಂಥ ನಮಗೆ ಅದು ಬೇಕಾ? ಅದನ್ನು ಮಾಡಬಾರ್ದು ಪ್ರಿಯರೇ. ನರಹತ್ಯೆ, ಕದಿಯಬಾರ್ದಂತ ಪ್ರಿಯರೇ, ಪರರ ಸೊತ್ತನ್ನು ಆಶಿಸಬಾರದು. ಅಂದರೆ ನಾವು ಇವತ್ತಿದ್ದವ್ರು ನಾಳೆಗೆ ಇರ್ತೀವಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಪ್ರಿಯರೇ. ನಮಗೆ ಗೊತ್ತಿಲ್ದಿರ್ಬೇಕಾದ್ರೆ ಇನ್ನೊಬ್ಬರ ಆಸ್ತಿ ಅಂತಸ್ತು, ಇನ್ನೊಬ್ಬರ ದುಡ್ಡು ನಮಗೆ ಬೇಕಾ? ಬೇಕಿಲ್ಲ ಪ್ರಿಯರೇ. ನಾವು ದೇವರ ಮಾತನ್ನು ಬೇಕಾದ್ರೆ ಕದ್ದು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಪ್ರಿಯರೇ. ಯಾಕಂದರೆ ದೇವರ ಮಾತು ನಮಗೆ ಅವಶ್ಯಕತೆ ಇದೆ. ಆತನ ದಾರಿಯಲ್ಲಿ ನಡೀತಕ್ಕಂಥ ನಾವುಗಳು ಆತನ ಮಾತುಗಳನ್ನು ಬೇಕಾದ್ರೆ ಕದಿಯಬಹುದು ಪ್ರಿಯರೇ. ಆತನ ಮಾತು ನಮ್ಮಲ್ಲಿ ಯಾವಾಗಲೂ ಕೂಡ ಇರ್ತಕ್ಕದ್ದು, ಅದನ್ನ ಮಾಡ್ಬೋದು ಪ್ರೇರ. ಆದರೆ ಇನ್ನೊಬ್ಬರ ಪರರ ಸೊತ್ತನ್ನು ಕದಿಯುವುದಾಗಲಿ, ಇನ್ನೊಬ್ಬರಿಗೆ ಕೇಡನ್ನು ಬಯಸುವುದಾಗಲಿ ನಾವು ಯಾವತ್ತೂ ಕೂಡ ಮಾಡಬಾರ್ದು ಪ್ರಿಯರೇ. ಅದೇ ರೀತಿಯಾಗಿ ಪ್ರಿಯರೇ, ಇನ್ನೊಂದು ನೋಡಿಕೊಳ್ಳೋಣ. ಕೊನೆಯದಾಗಿ ಹೇಳ್ತಾನೆ ಪ್ರಿಯರೇ, ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನಾವು ಅದೇ ರೀತಿಯಲ್ಲಿ ಇರ್ತೀವಿ ಪ್ರಿಯರೇ. ನಾವು ಇದೆಲ್ಲ ಹೇಳಿದಿನ ಪ್ರಿಯರು, ಒಂದು ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಶಾಲೆಗೆ ಹೋಗಿರ್ತಾರಂತ ಪ್ರಿಯರ್ ಮಕ್ಕಳು, ನಾವೆಲ್ಲರೂ ಹೇಗೆ ಈಗ ಅಣ್ಣನ ಹತ್ರ ವಾಕ್ಯವನ್ನು ಕೇಳಕ್ಕೆ ಬಂದಿದ್ದೀವಿ ನೋಡು, ಆ ಥರ ಶಾಲೆಗೆ ಹೋಗಿರ್ತಾರಂತೆ. ರಾಮ ಶ್ಯಾಮ ಅಂತ ಇಟ್ಕೊಳ್ಳಮ್ಮ ಹೆಸರು. ಇಬ್ಬರು ಮಕ್ಕಳು ಶಾಲೆಗೆ ಹೋಗಿರ್ತಾರೆ ಪ್ರಿಯರೇ. ಟೀಚರ್ ಹೀಗೆ ಪಾಠ ಮಾಡ್ಕೇಸಿ ಆ ಮಕ್ಳಿಗೆ ಒಂದು ಕೆಲಸವನ್ನು ಕೊಡ್ತಾನೆ ಪ್ರಿಯರೇ. ಏನಂದರೆ ಒಂದು ಎರಡು ಹಣ್ಣುಗಳನ್ನು ಕೊಡ್ತಾನೆ, ಪ್ರತಿಯೊಬ್ಬರಿಗೂ ಒಂದೊಂದು ಹಣ್ಣು ಕೊಡ್ತಾನೆ. ಕೊಟ್ಟು ಟೀಚರ್ ಏನು ಹೇಳ್ತಾರೆ, ಈ ಹಣ್ಣನ್ನು ಎಲ್ಲಾದರೂ ತಿಂದು ಬರ್ರಿ, ಅಂದರೆ ಇದೇ ಸ್ಥಳ ಅಂತ ಹೆಸರು ನಾನು ಹೇಳೋದಿಲ್ಲ, ಎಲ್ಲಾದರೂ ತಿಂದು ಬರ್ರಿ, ಆದರೆ ಯಾರಿಗೂ ಕಾಣಲಾರ್ದಂಗೆ ತಿನ್ನಬೇಕು. ಒಟ್ಟಿನಲ್ಲಿ ಪಕ್ಕದಲ್ಲಿ ಇದ್ದವ್ರಿಗೆ ಕಾಣಲಾರ್ದಂಗೆ, ಯಾರಿಗೂ ಕಾಣಲಾರ್ದಂಗೆ ತಿನ್ಬೇಕಂತ ಟೀಚರ್ ಹೇಳಿ ಸಾಯಂಕಾಲ ಹೇಳಿ ಕಳಿಸ್ತಾರೆ ಪ್ರಿಯ. ನಾಳೆ ಬಂದು ಬೆಳಗ್ಗೆ ನಮ್ಗೆ ಹೇಳ್ಬೇಕು, ಯಾರ್ಯಾರು ಎಲ್ಲೆಲ್ಲಿ ತಿಂದಿರಿ, ಯಾರು ನೋಡಿಲ್ಲ ಅಂತ ಹೇಳ್ಬೇಕಂತ ಹೇಳಿ ಕಳಿಸ್ತಾರೆ. ಆ ಮಕ್ಕಳು ಹೋಗ್ತಾರೆ ಪ್ರಿಯರು, ಒಬ್ಬರು ಬೆಡ್ರೂಮಲ್ಲಿ ಕೂತ್ಕೊಂಡು ತಿಂತಾರೆ, ಒಬ್ಬರು ತೋಟದಲ್ಲಿ ಕುಂತ್ಕೊಂಡು ತಿಂತಾರೆ. ಒಟ್ಟಲ್ಲಿ ಯಾರು ಮುಂದೆ ಇರಲಾರ್ದಂಥ ಪ್ಲೇಸಲ್ಲಿ ಅವರು ತಿಂದು ಬರ್ತಾರೆ. ಆಮೇಲೆ ಬೆಳಗ್ಗೆ ಶಾಲೆಗೆ ಬಂದ್ಮ್ಯಾಗ ಟೀಚರ್ ಕೇಳ್ತಾರೆ, ಎಲ್ಲರನ್ನ ಎಬ್ಬಿಸಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಂದೊಂದು ಹೇಳ್ತಾರೆ ಪ್ರಿಯರೇ.
ಹೇಳಿದಾಗ ಅವರು ಹೇಳ್ತಾರೆ, ಒಬ್ಬರು ಟೀಚರ್ ನಾನು ಬೆಡ್ರೂಮಲ್ಲಿ ಕೂತೆ ಯಾರೂ ಇದ್ದಿಲ್ಲ, ನಮ್ಮಮ್ಮ ಹೊರಗಿದ್ಲು ಅಂತ. ಇನ್ನೊಬ್ರು ಹೇಳ್ತಾರೆ, ಟೀಚರ್ ನಾ ಕಿಚನಲ್ಲಿದ್ದೆ, ನಮ್ಮಮ್ಮ ಹೊರಗೆ ಹೋಗಿದ್ಲು, ನಾನು ಅಲ್ಲೇ ತಿಂದು ಬಂದೆ ಅಂತ. ಮತ್ತು ಇನ್ನೊಬ್ರು ಕೆಲವೊಬ್ರು ಹೇಳ್ತಾನೆ ಇರ್ತಾರೆ ಹಂಗೆ, ಇಲ್ಲ ರೀ ನಾನು ತೋಟದಲ್ಲಿ ಹೋಗಿದ್ದೆ, ಯಾರೂ ಇದ್ದಿಲ್ಲ ಅಲ್ಲಿ, ನಾನು ಅಲ್ಲೇ ತಿಂದು ಬಂದೆ ಅಂತಲೂ ಹೇಳ್ತಾರೆ. ಆಮೇಲೆ ಒಬ್ಬ ಹೇಳ್ತಾನೆ, ನೀನು ಎಲ್ಲಿ ತಿಂದು ಬಂದಿರಮ್ಮ ಅಂತ ಕೇಳಿದಾಗ, ಮಿಸ್ ನಾ ತಿಂದಿಲ್ಲ ರೀ ಅಂತ ಹೇಳ್ತಾನೆ ಅವನು. ಯಾಕಂದರೆ ಯಾಕೆ ತಿಂದಿಲ್ಲಪ್ಪ, ಎಲ್ಲರೂ ಹಾಲಲ್ಲಿ ತಿಂದಿದ್ದಾರೆ, ಕಿಚನಲ್ಲಿ ತಿಂದಿದ್ದಾರೆ, ತೋಟದಲ್ಲಿ ತಿಂದಿದ್ದಾರೆ, ಪ್ರತಿಯೊಬ್ಬರು ಒಂದೊಂದಲ್ಲಿ ತಿಂತಾರೆ, ಯಾರು ನೋಡಿಲ್ಲ ಅಂತೆ, ನೀನು ಯಾಕೆ ತಿಂದಿಲ್ಲ ಅಂತ ಕೇಳಿದ್ರಂತೆ. ಆವಾಗ ಅವನು ಹೇಳ್ತಾನಂತೆ, ಇಲ್ಲ ಟೀಚರ್ ನಾನು ತಿನ್ನೋದು ಎಲ್ಲ ಕಡೆ ಎಲ್ಲ ತಲ್ಲಿ ನೋಡಿದೆ ಟೀಚರ್ ನಾನು, ಆದರೆ ಆ ದೇವ್ರು ನನ್ನ ನೋಡ್ತಾನಿದ್ನೆ ಟೀಚರ್, ನಾನು ಅದಕ್ಕೆ ತಿಂದಿಲ್ಲ ಟೀಚರ್, ದೇವ್ರು ನನ್ನ ನೋಡ್ತಾ ಇದ್ದ ಟೀಚರ್, ನಾನು ಅದಕ್ಕೆ ನೀವು ಹೇಳಿದ್ರಿ ಯಾರು ಕಾಣದಾಗೆ ತಿಂದು ಬರ್ರಿ ಅಂತ, ಆದರೆ ನಾನು ತಿಂತಕ್ಕಂಥ ಪ್ಲೇಸ್ ಎಲ್ಲಿ ಹೋದ್ರು ಕೂಡ ಆ ದೇವ್ರು ನನ್ನನ್ನು ನೋಡ್ತಾ ಇದ್ದ ಟೀಚರ್, ಅದಕ್ಕೆ ನಾನು ತಿಂದಿಲ್ರಿ ಅಂತ ಹೇಳ್ತಾನಂತ ಪ್ರಿಯರೇ. ಅದಕ್ಕೆ ಅದು ಎಕ್ಸಾಂಪಲ್ ಏನಂದ್ರೆ ಪ್ರಿಯರೇ, ನಾವು ಎಷ್ಟು ಕೆಟ್ಟ ಕೆಲಸ ಮಾಡ್ತಾಯಿದ್ದೀವಿ, ಎಷ್ಟು ಒಳ್ಳೆ ದಾರಿಯಲ್ಲಿ ನಡೀತಿದ್ದೀವಿ ಅಂದರೆ ಇದೇ ಎಕ್ಸಾಂಪಲ್ ಪ್ರಿಯರೇ. ನಾವು ಎಲ್ಲಿ ಹೋದರೂ ಯಾವ ರೀತಿಯಲ್ಲಿದ್ದರೂ ಕೂಡ ಆ ದೇವರು ಯಾವಾಗಲೂ ನಮ್ಮನ್ನು ಕಣ್ಣು ರೆಪ್ಪೆ ಬಡಿಯದಂತೆ ನಮ್ಮನ್ನು ನೋಡ್ತಾ ಇರ್ತಾನೆ ಪ್ರಿಯರೇ. ನಾವು ಎಷ್ಟೇ ಕೆಲಸ ಮಾಡಿದರೂ, ಎಷ್ಟೇ ಒಳ್ಳೆಯದು ಮಾಡಿದರೂ ಅದರಲ್ಲಿ ಇರ್ತಾನೆ, ಕೆಟ್ಟದ್ದು ಮಾಡಿದರೂ ಅದರಲ್ಲಿ ಇರ್ತಾನೆ. ಆದರೆ ಕೆಟ್ಟದ್ದನ್ನು ಮಾಡಿದ್ದಕ್ಕೆ ಅದಕ್ಕೆ ಪ್ರತಿಫಲ ಬೇರೆ ಇರ್ತದೆ, ಒಳ್ಳೆಯದನ್ನು ಮಾಡಿ ತನ್ನ ದಾರಿಯಲ್ಲಿ ನಡೆದರೆ ಅದಕ್ಕೂ ಪ್ರತಿಫಲನೇ ಬೇರೆ ಇರ್ತ ಪ್ರಿಯರೇ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾನೆ ಪ್ರಿಯರೇ, ನಾವು ಎಚ್ಚರವಾಗಬೇಕು. ಎಚ್ಚರ ಅಂದರೆ ಎಷ್ಟೆಲ್ಲ ಮಾತುಗಳನ್ನು ಕೇಳಿ ಎಷ್ಟೆಲ್ಲ ಹೇಳಿದರೂ ಕೂಡ ಯಾವ ಸಂದರ್ಭದಲ್ಲಿ ನಾವಿದ್ದೀವಿ, ಎಷ್ಟು ಮಾತುಗಳನ್ನು ಕೇಳ್ತಿದ್ದೀವಿ, ದೇವರ ನೀತಿಯನ್ನು ಎಷ್ಟು ರೀತಿಯಲ್ಲಿ ಪಾಲಿಸ್ತಿದ್ದೀವಿ ಅಂದರೆ, ಈಗ ನಾಗಮ್ಮ ಹೇಳಿದ್ರಲ್ಲ ಪ್ರಿಯರೇ, ಅದೇ ರೀತಿಯಾಗಿ ದೇವರು ತನ್ನ ಮಕ್ಕಳು ಯಾರು ಸಹಿಸಿಕೊಳ್ತಾರೆ, ಯಾರು ತನ್ನ ಮಕ್ಕಳು ತನ್ನ ದಾರಿಯಲ್ಲಿ ನಡೀತಾರೆ, ಆ ಮಕ್ಕಳಿಗೆ ಮಾತ್ರ ದೇವರು ಶಿಕ್ಷೆಯನ್ನು ಕೊಡ್ತಾನೆ ಪ್ರಿಯರೇ.
ಶಿಕ್ಷೆಯನ್ನು ಕೊಡ್ತಾನೆ.
ಅದನ್ನು ನಾವು ಸ್ವೀಕರಿಸಲೇಬೇಕು. ಯಾಕಂದರೆ ಆ ಶಿಕ್ಷೆಯಲ್ಲಿ ನಮಗೆ ಅಪಾಯ ಇಲ್ಲ ಪ್ರಿಯರೇ. ಯಾವಾಗಲೂ ಮೇಲಿನೇ ಇಡ್ತಾನೆ ಪ್ರಿಯರೇ ನಮಗೆ ಯಾವಾಗಲೂ. ಯಾಕಂದರೆ ನಮ್ಮ ಕಷ್ಟದಲ್ಲಿ ಎಷ್ಟೋ ಕುಂತಿರ್ತಕ್ಕಂಥ ಎಲ್ಲರೂ ಕೂಡ ದೇವರನ್ನ ನಂಬಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಕೂಡ ಎಲ್ಲಾದರೂ ಒಂದ್ಸಲ ಅನುಭವ ಆಗೇ ಆಗಿರ್ತ ಪ್ರಿಯರೇ. ಎಷ್ಟೋ ರೋಗದಲ್ಲಾಗಲಿ, ನಡೀತಕ್ಕಂಥ ಸಮಯದಲ್ಲಾಗಲಿ, ಹೋಗ್ತಕ್ಕಂಥ ಪ್ರಯಾಣದಲ್ಲಾಗಲಿ ಪ್ರಿಯರೇ, ನಮ್ಮನ್ನು ಎಚ್ಚರವಾಗಿ ನಡೆಸಿ, ಎಚ್ಚರವಾಗಿ ನಾವು ದಾರಿ ತಪ್ಪಿದ್ರೂ ಕೂಡ ಆ ದೇವರು ಅಲ್ಲಿ ನಮ್ಮನ್ನು ಎಚ್ಚರಿಸ್ತಾನೆ ಪ್ರಿಯರೇ. ಯಾಕಂದರೆ ನಾವು ಆತನ ಮಕ್ಕಳು, ಆತನು ನಂಬಿರ್ತಕ್ಕಂಥವ್ರು, ಆತನ ಜೊತೆಗೆ ಯಾವಾಗಲೂ ಇರ್ತಕ್ಕಂಥವ್ರು. ಆತನ ಗೊತ್ತಲ್ಲ ಪ್ರಿಯರೇ, ನಾನು ಇರ್ತೀನೋ ಇಲ್ಲ ಅಂತ ನಾನು ನಿಮ್ಮ ಮುಂದೆ ಕಾಟಾಚಾರ ಕೇಳ್ಬೋದು ಪ್ರಿಯರೇ, ಆದರೆ ಆ ದೇವರಿಗೆ ನಾವು ಯಾವತ್ತೂ ಸುಳ್ಳು ಹೇಳೋಕ್ಕಾಗಲ್ಲ ಪ್ರಿಯರೇ. ಯಾಕಂದರೆ ಇದು ಲೋಕ ರೀತಿಯಲ್ಲಿ ಇರ್ತಕ್ಕಂಥದ್ದು ನನ್ನ ಮುಂದೆ ಒಂಥರ, ಇನ್ನೊಬ್ರ ಮುಂದೆ ಒಂಥರ ಇರ್ತಕ್ಕಂಥದ್ದು. ಈಗ ಸಿಚುವೇಶನ್ ಹಂಗಿದೆ ಪ್ರಿಯರೇ. ಆಕಿನಲ್ಲಿ ಹೋಗಿ ಆಕಿನಲ್ಲಿ ಮಾತಾಡೋದು ಆಕಿಗೆ ಒಳ್ಳೇದಾಗೋದು, ಈಕಿನಲ್ಲಿ ಮಾತಾಡಿ ಈಕಿನಂತೆ ಮಾತಾಡಿ ಈಕಿಗೆ ಒಳ್ಳೇದು, ಅದು ಬೇಡ ಪ್ರಿಯರೇ. ಯಾಕಂದರೆ ದೇವ್ರು ನಂಬಿರ್ತಕ್ಕಂಥ ನಾವು, ಸತ್ಯವನ್ನು ನಂಬಿರ್ತಕ್ಕಂಥ ನಾವು, ನಮಗೆ ಯಾವ್ದು ಬೇಕು ಸತ್ಯವನ್ನೇ ಬೇಕು. ಆಕೆ ಕೆಟ್ಟದಾದ್ರೂ ಪ್ರಿಯ ಅವ್ರಿಗೆ ನಾವು ಕೆಟ್ಟೋಳು ಅನ್ಸಿದ್ರು ನಮ್ಗೆ ಬೇಡ ಪ್ರಿಯರೇ. ಯಾಕಂದರೆ ನಾವು ಸತ್ಯ ದಾರಿಯಲ್ಲಿ ಇರ್ತಕ್ಕಂಥ.
ಸತ್ಯವನ್ನೇ ಮಾತಾಡ್ತಕ್ಕಂಥವ್ರು. ಅದೇ ರೀತಿಯ ದೇವ್ರು ನಮಗೆ ಏನಂತ ಎಚ್ಚರಿಸ್ತಾನೆ ನೋಡ್ರಿ ಪ್ರಿಯರೇ. ರೋಮ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹನ್ನೊಂದನೇ ವಚನ. ರೋಮ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹನ್ನೊಂದನೇ ವಚನ.
ಈಗಿನ ಕಾಲವು ನಿದ್ದೆಯಿಂದ ಎಚ್ಚರವಾಗತಕ್ಕ ಎಚ್ಚರವಾಗತಕ್ಕ ಕಾಲವೆಂದು ಅರಿತು ಇದನ್ನೆಲ್ಲ ಮಾಡಿರಿ.
ಈಗಿನ ಕಾಲವು ನಿದ್ದೆಯಿಂದ ಎಚ್ಚರತಾಗತಕ್ಕಂಥ ಕಾಲವೆಂದು ಅರಿತು ಇದನ್ನೆಲ್ಲ ಮಾಡಿರಿ. ನೋಡಿ ಪ್ರಿಯರೇ, ಲಾಸ್ಟ್ನಿ ಕೂಡ ಹೇಳ್ತಾನೆ ಪ್ರಿಯರೇ, ಎಷ್ಟೆಲ್ಲ ಕೇಳಿದ್ರು ನಾವು ಅದೇ ಕತ್ಲು ಕೋಣೆಯಲ್ಲಿ ಇರ್ತಕ್ಕಂಥವ್ರು ಪ್ರಿಯರೇ. ಅದಕ್ಕೆ ದೇವ್ರು ಹೇಳ್ತಾನೆ, ನಾನು ಇಷ್ಟೆಲ್ಲ ಹೇಳಿದ್ರು ಕೂಡ ಇಷ್ಟು ಮಕ್ಕಳ ರೀತಿಯಲ್ಲಿ ಮಕ್ಕಳ ಮಾತಿನಲ್ಲಿ ಕೂಡ ನಾನು ಎಷ್ಟೋ ನಿಮ್ಮನ್ನು ಎಚ್ಚರಿಸಿದ್ದೇನೆ, ಆದರೂ ಕೂಡ ನಿಮ್ಮ ಮಾತುಗಳು ನಿಮ್ಮ ನಡತೆಗಳು ಎಲ್ಲಿ ಅಂದರೆ ಯಾವಾಗಲೂ ನಿಮ್ಮ ರೀತಿಯಲ್ಲೇ ಇರ್ತದೆ. ನನಗೋಸ್ಕರ ಜೀವಿಸ್ತಕ್ಕಂಥವ್ರು, ನನ್ನನ್ನು ಪ್ರಾರ್ಥಿಸ್ತಕ್ಕಂಥವ್ರು. ಸುರೇಶಣ್ಣ ಹೇಳಿದ್ನಲ್ಲ ಪ್ರಿಯರೇ, ಪ್ರಾರ್ಥನೆ ಯಾವಾಗಲೂ ಅದು ವಿಧಾನದಲ್ಲಿ ಹೋಗ್ತಕ್ಕಂಥದ್ದು ಆಗ್ಬಾರ್ದಂತ ಪ್ರಿಯರೇ. ದೇವರಿಗೆ ಇಷ್ಟವಾಗತಕ್ಕಂಥದ್ದು, ದೇವರು ಅದನ್ನು ಮೆಚ್ಚಿಕೊಳ್ಳುವಂಥದ್ದು ಆಗ್ಬೇಕಂತ ಪ್ರಿಯರೇ. ನಾವೇನು ಮಾಡ್ತೀವಿ, ಟಿ ವಿ ಮುಂದೆ ಕುಂತಿರ್ತೀವಿ, ಧಾರಾವಾಹಿ ಬರ್ತದ, ಪಟ ಪಟ ಮಾಡಿಬಿಡ್ಬೇಕು, ಉಂಡು ಬಿಡ್ಬೇಕು ನೋಡ್ಕ್ಯಂತ, ಆ ಥರ ಇರ್ತಕ್ಕಂಥ ಪ್ರಿಯರೇ ನಾವೇ. ಅದಕ್ಕೆ ನನ್ನನ್ನು ಹಿಡ್ಕೊಂಡು ಹೇಳ್ತೀನಿ ಪ್ರಿಯರೇ, ಅದಕ್ಕೆ ಯಾವಾಗಲೂ ನಾವು ಕಾಟಾಚಾರಕ್ಕೆ ಪ್ರಾರ್ಥನೆ ಮಾಡುವಂಥವ್ರು ಆಗ್ಬಾರ್ದಂತ ಪ್ರಿಯರೇ. ದೇವರಿಗೆ ಮಹಿಮೆ ಒಂದು, ಅವ್ರು ನಮ್ಮನ್ನು ನೋಡ್ತಾ ಇರ್ತಾರಲ್ರಿ ಪ್ರಿಯರೇ. ನನ್ನಷ್ಟೇ ಎಲ್ಲರೂ ಪ್ರಾರ್ಥನೆ ಮಾಡಬೇಕಾದ್ರೆ ಎಲ್ರ ಕಡೆಗೆ ದೇವರ ಗಮನ ಇರ್ತ ಪ್ರಿಯರೇ. ನಾನಷ್ಟೇ ಚೆನ್ನಾಗಿ ಪ್ರಾರ್ಥನೆ ಮಾಡ್ತೀನಿ, ಅವರಷ್ಟೇ ಚೆನ್ನಾಗಿ ಮಾಡ್ತಾರೆ, ಅವ್ರ ಕಡೆಗೆ ಹೋಗಲ್ಲ ಅನ್ನೋದು. ನಾವು ಮಕ್ಕಳಿಗೆ ಎರಡು ಗುಣ ಮಾಡ್ಬೋದು ಪ್ರಿಯರೇ. ಅವ್ನು ದೊಡ್ಡವನು, ಅವನಿಗೆ ಯಾಕೆ, ಅವ್ನು ಸಣ್ಣವನು, ಇವನಿಗೆ ಇದು ಬೇಕು ಅಂತ. ಆದರೆ ದೇವರು ಎಲ್ಲ, ದೇವರ ದೃಷ್ಟಿಯಲ್ಲಿ ಎಲ್ಲ ಮಕ್ಕಳು ಒಂದೇ. ಕೆಟ್ಟದನ್ನು ಮಾಡ್ತಕ್ಕಂಥ ಮಕ್ಕಳನ್ನು ಕೂಡ ದೇವರು ಕೈ ಹಿಡಿತಾನೆ, ಒಳ್ಳೆಯದನ್ನು ಮಾಡ್ತಕ್ಕಂಥ ಮಕ್ಕಳನ್ನು ಕೂಡ ದೇವರು ತನ್ನ ದಾರಿಯಲ್ಲಿ ನಡೆಸುವಂಥ ಪ್ರಯತ್ನವನ್ನು ಮಾಡ್ತಾನೆ ಪ್ರಿಯರೇ. ನಾವೇನು ಮಾಡ್ತೀವಿ, ಅವಳು ಇರೋದೇ ಹಾಗೆ, ಅವಳು ತಿಳ್ಕೊಳ್ಳೋದಿಲ್ಲ, ಬಿಟ್ಬಿಡ್ರಿ ಅಂತ ಬಿಡ್ತೀವಿ. ಆದರೆ ದೇವರು ಆ ಥರ ಬಿಡೋದಿಲ್ಲ ಪ್ರಿಯರೇ. ಯಾವ ದಾರಿಯಲ್ಲಿ ಹೋಗ್ತಿರ್ತಾರೆ, ಯಾವ ಮಾರ್ಗದಲ್ಲಿ ಇರ್ತಾರೆ, ಅದನ್ನು ತಪ್ಪಿಸಿ ನನ್ನ ಮಕ್ಕಳು ನನ್ನ ಕಡೆಯಲ್ಲಿ ಇರುವಂತೆ, ನನ್ನ ಮಾತುಗಳನ್ನು ಕೇಳುವಂತೆ ಮಾಡ್ತೀವಲ್ಲ ಪ್ರಿಯರೇ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಒಂದು ಸರಿ ಹೇಳಿದ್ರೆ ಆ ಮಕ್ಕಳು ಕೇಳಲ್ಲ, ಎರಡು ಸರಿ ಹೇಳಿದ್ರೆ ಕೇಳಲ್ಲ. ಸೂಕ್ಷ್ಮವಾಗಿ ಹೇಳ್ತೀವಿ, ಕೇಳದಿದ್ರೆ ಎರಡೇಟ್ ಲಗಾಸ್ತೀವಿ. ಅದು ಲಗಾಸಿಲ್ಲ ಅಂದ್ರೆ ಏನು ಮಾಡ್ತಾರೆ ಪ್ರಿಯರೇ, ಕೇಳೋದಿಲ್ಲ ಅವರು, ಹಾಕ್ಲೇಬೇಕು ಎರಡೇಟು. ಹಂಗಾಗಿ ದೇವರು ನಮಗೆ ಒಂದು ಸರಿ ಎರಡು ಸರಿ ಹೇಳ್ತಾ ಇಲ್ಲ ಪ್ರಿಯರು. ದೇವರು ಏನಂತಿದ್ದಾನೆ, ಮಕ್ಕಳು ಎಚ್ಚರವಾಗಲಿ, ತಿಳಿದುಕೊಳ್ತಾರೆ, ನನ್ನ ಮಕ್ಕಳು ನನ್ನ ಹತ್ರ ಬರ್ತಾರೆ, ನಾನು ಕಳಿಸಿರ್ತಕ್ಕಂಥ ನನ್ನ ಮಕ್ಕಳು, ನಾನು ಜೀವ ಕೊಟ್ಟಿರ್ತಕ್ಕಂಥ ನನ್ನ ಮಕ್ಕಳು ನನ್ನ ಹತ್ರ ಬರಲೇಬೇಕು ಅನ್ನೋದು ದೇವ್ರ ಆಸೆ ಪ್ರಿಯರೇ. ಅದಕ್ಕೆ ಹೇಳ್ತಿದ್ದೇನೆ ಪ್ರಿಯರೇ, ಎಷ್ಟೇ ಆಗಲಿ, ನಿಮಗೆ ಎಷ್ಟೇ ಕಷ್ಟ ಇರಲಿ, ನೀವು ನನ್ನ ಮಕ್ಕಳೇ, ನೀವು ನನಗೋಸ್ಕರನೇ ಜೀವಿಸಬೇಕು, ನಿನಗೆ ಯಾವ ಆಪತ್ತು ಬರದಂತೆ ಕಾಪಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ಹೇಳ್ತಾನೆ ಪ್ರಿಯರೇ. ಈಗಿನ ಕಾಲವು ನಿದ್ದೆಯಿಂದ ಎಚ್ಚರವಾಗತಕ್ಕದ್ದು. ನಾವು ನಿದ್ದೆಯಲ್ಲೇ ಇದ್ವಿ ಪ್ರಿಯರೇ ಇನ್ನೇ. ಅದಕ್ಕೆಗೋಸ್ಕರ ನಿದ್ದೆಯಲ್ಲೇ ಇರೋದಷ್ಟೇ ಅಲ್ಲ, ರಾತ್ರಿಯಲ್ಲಿ ಮಲಗಿದ ಮ್ಯಾಗ ಬೆಳಕು ಅರಿಲೇಬೇಕಲ್ಲ ಪ್ರಿಯರೇ. ಎದ್ದಾಳ್ತೀವಲ್ಲ, ಬೆಳಕರ್ದ ಮೇಲೂ ಮಕ್ಕಂತೀವ, ಮಕ್ಕನದಿಲ್ಲ. ಅದಕ್ಕೆ ದೇವ್ರು ಹೇಳ್ತಾನೆ, ಎಚ್ಚರವಾಗ್ರಿ. ಎಷ್ಟು ವಾಕ್ಯ ಕೇಳಿದ್ರು ಕೂಡ, ಎಷ್ಟೇ ಪ್ರೇಯರಿಗೆ ಹೋದ್ರು ಕೂಡ, ಎಷ್ಟೇ ನೀವು ಜ್ಞಾನ ಮಾಡಿದ್ರು ಕೂಡ, ನಿಮ್ಮ ಜ್ಞಾನವನ್ನು ಬಳಸಿಕೊಳ್ಳದೆ ನೀವು ಇನ್ನೂ ನಿದ್ದೆಯಲ್ಲಿ ಇದ್ದೀರಿ. ಅದಕ್ಕೋಸ್ಕರ ಆ ನಿದ್ದೆಯನ್ನು ಎಚ್ಚರವಾಗಿ ನೀವು ಎದ್ರೆ ಆ ಕಾಲ ನಿಮ್ಮನ್ನು ಬದುಕಿಸುತ್ತೆ. ಇಲ್ಲ ನೀವು ಅದೇ ನಿದ್ದೆಯಲ್ಲಿದ್ದರೆ ದೇವರು ಕೂಡ ಎಷ್ಟಂತ ನಮ್ಮನ್ನು ಕಾಪಾಡ್ತಾನೆ ಪ್ರಿಯರೇ. ಎಷ್ಟೋ ತನಕ ಹಿಡ್ಕಂತ ಆಡ ಮಕ್ಕಳು ಹಿಡ್ಕೊಳ್ಳೋದಾಗುತ್ತೆ ಪ್ರಿಯರೇ. ಸಂಡೆ ಬಂದರೆ ಯಾಕೆ ಸಂಡೆ ಬಂತು ಅನ್ನಂಗಾಗಿರ್ತದೆ. ಅದಕ್ಕೋಸ್ಕರ ಎಷ್ಟೊತ್ತಂತ ಹಿಡಿತೀರಿ ಹೇಳಿ ಪ್ರಿಯರೇ, ಬಾಗಿಲು ಮುಚ್ಚಿ ಲಾಕ್ ಹಾಕೋದಂದೇ ಉಳಿದಿರ್ತದ ಅವ್ರಿಗೆ. ಅದಕ್ಕೋಸ್ಕರ ದೇವ್ರು ಕೂಡ ನಮಗೆ ಸಮಯವನ್ನು ಕೊಡ್ತಾನೆ ಪ್ರಿಯರೇ. ನಿದ್ದೆಯಲ್ಲಿದ್ದೀರಿ, ಎದ್ದೇಳ್ರಿ. ನಿದ್ದೆಯನ್ನು ಬಿಟ್ಟು ಎದ್ದು ನಿಮ್ಮ ಕಾಲ ಹೇಗಿದೆ, ನೀವು ಯಾವ ಬಳಿಯಲ್ಲಿ ಇದ್ದೀರಿ, ಯಾರ ಬಳಿಯಲ್ಲಿದ್ದೀರಿ, ಯಾರ ಕೆಲಸವನ್ನು ಮಾಡ್ತಾ ಇದ್ದೀರಿ, ನೀವು ಹೇಗೆ ಜೀವಿಸಬೇಕು ಅಂತ ಹೇಳ್ತಾನೆ ಪ್ರಿಯರೇ. ಅದಕ್ಕೆ ಲೋಕ ಪರಲೋಕಕ್ಕೆ ಹೋಗುವ ದಾರಿ ಇಕ್ಕಟ್ಟಂತ ಪ್ರಿಯರೇ. ಯಾಕಂದರೆ ಬಹಳಷ್ಟು ಜನ ಅಲ್ಲಿ ಹೋಗಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ದೇವರು ಇಷ್ಟಪಟ್ಟು ದೇವರು ನನ್ನ ಮಕ್ಕಳೆಂದು ದೇವರಿಗೋಸ್ಕರ ಜೀವಿಸ್ತಕ್ಕಂಥ ಮಕ್ಕಳು ಮಾತ್ರ ಅಲ್ಲಿ ಹೋಗೋಕ್ಕೆ ಸಾಧ್ಯ ಪ್ರಿಯರೇ. ಅದಕ್ಕೆ ದೇವರು ಎಚ್ಚರವಾಗ್ರಿ ಎಚ್ಚರವಾಗ್ರಿ ಅಂತ ಹೇಳ್ತಾನೆ ಪ್ರಿಯರೇ. ನನ್ನನ್ನು ಸೇರಿಸಿ ಕೂಡ ಹೇಳ್ತೀನಿ, ಪ್ರಾರ್ಥನೆಯಲ್ಲಿ ಕೂಡ ತುಂಬ ಚೆನ್ನಾಗಿ ದೇವರಿಗೆ ಇಷ್ಟವಾಗುವಂತೆ ಪ್ರಾರ್ಥನೆ ಮಾಡಿ, ದೇವರನ್ನು ಮಹಿಮೆ ಪಡಿಸುವಂಥ ಮಕ್ಕಳಾಗಿ, ದೇವರ ಆಜ್ಞೆಯನ್ನು ಮೀರದಂತೆ ಮನಪೂರ್ವಕವಾಗಿ ಆ ಮಾತುಗಳನ್ನು ಕೇಳಿ ಎಲ್ಲರೂ ಕೂಡ ಹಿಂದೆ ಹೇಗಿದ್ದೇವೋ ಅದನ್ನು ಮರೆತು ದೇವ್ರಿಗೋಸ್ಕರ ಜೀವಿಸಬೇಕೆಂದು ಕೇಳಿಕೊಳ್ತಾನೆ ಪ್ರಿಯರೇ. ಕಣ್ಣು ಮುಚ್ಚಿಕೊಡಿ, ಚಿಕ್ಕದಾಗಿ ಪ್ರಾರ್ಥನೆ ಮಾಡಿ. ಪರಿಶುದ್ಧನೇ, ಮಹೋನ್ನತನೇ, ಪ್ರೀತಿಯುಳ್ಳ ತಂದೆ ದೇವ, ನಿನ್ನ ನಾಮಕ್ಕೆ ಸ್ತೋತ್ರ ಕರ್ತನೆ. ಈ ಆದಿವಾರ ಸಮಯದಲ್ಲಿ ತಂದೆ ದೇವ, ನಿನ್ನ ಎರಡು ಮಾತುಗಳನ್ನು ಹೇಳುವುದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ವಂದನೆಗಳು ಕರ್ತನೆ. ಹೌದು ದೇವರೇ, ಇಂದಿನ ದಿನದಲ್ಲಿ ತಂದೆ ನಾನು ನಿನ್ನ ತಂದೆ ಗ್ರಂಥವನ್ನು ಹಿಡಿದು ಯಾವ ರೀತಿಯಲ್ಲಿ ಓದಿದ್ದೇನೆ, ಯಾವ ರೀತಿಯಲ್ಲಿ ತಂದೆ ದೇವ ನಿನ್ನನ್ನು ಮಾತನ್ನು ಹೇಳಬೇಕೆಂದು ಇದು ಮಾಡಿದ್ದೇನೆ ಗೊತ್ತಿಲ್ಲ ದೇವರೇ. ಆದರೆ ನಿನ್ನ ಸನ್ನಿಧಿಯಲ್ಲಿ ನಿಂತಾಗ ದೇವ ನಿನ್ನ ಮಾತುಗಳು ಹೇಳಿದ್ದೇನೆ ತಂದೆ. ಆ ಮಾತುಗಳಲ್ಲಿ ತಂದೆ ಯಾವುದಾದರೂ ತಪ್ಪಿದ್ದರೆ ತಂದೆ ದೇವ ನಿನ್ನ ಕ್ಷಮೆಯನ್ನು ಕೇಳುವಂತಾಳಾಗಿದ್ದೆ ದೇವ. ಹೌದು ತಂದೆ, ಮುಂದೆ ಹೇಳ್ತಕ್ಕಂಥ ಮಕ್ಕಳಲ್ಲಿ ಕೂಡ ತಂದೆ ದೇವ ಧೈರ್ಯವನ್ನು ಕೊಟ್ಟು ತಂದೆ ಆ ಮಕ್ಕಳಿಗೆ ತಂದೆ ದೇವ ಒಳ್ಳೆಯ ರೀತಿಯಲ್ಲಿ ಯಾವುದು ಕೆಟ್ಟ ಯೋಚನೆಗಳು ಬರದಂತೆ ಕೇಳತಕ್ಕಂಥ ಮಕ್ಕಳಿಗೆ ಅರ್ಥವಾಗುವಂತೆ ಆ ಮಕ್ಕಳ ಜೊತೆಗೆ ನೀವಿದ್ದು ಕಾಯ್ದು ಕಾಪಾಡುತ್ತಾ ಬರಬೇಕೆಂದು ಕೇಳ್ತಾ ಈ ಚಿಕ್ಕ ಪ್ರಾರ್ಥನೆ ನಮ್ಮ ನಿಮ್ಮ ಮುದ್ದು ಮಗನೂ ರಕ್ಷಕನಾದ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥನೆ ಬೇಡುತ್ತೇನಪ್ಪ ತಂದೆ, ಆಮೇನ್.
ಆಮೇನ್.